ಅಮೃತಬಳ್ಳಿ ಇದೊಂದು ಆಯುರ್ವೇದದ ಅದ್ಭುತವಾದ ಗಿಡಮೂಲಿಕೆ. ಇದನ್ನು ಭಾರತೀಯ ವೈದ್ಯಕೀಯದಲ್ಲಿ ಹಲವಾರು ವರ್ಷಗಳಿಂದ ಬಳಸಲಾಗ್ತಾ ಇದೆ. ಸಂಸ್ಕೃತದಲ್ಲಿ ಇದನ್ನು ಗುಡೂಚಿ ಎಂದು ಕರೆಯಲಾಗುತ್ತೆ. ಈ ಬಳ್ಳಿಯು ಮಧುಮೇಹಕ್ಕೆ ಅಷ್ಟೇ ಅಲ್ಲ, ಅನೇಕ ರೋಗ ಲಕ್ಷಣಗಳನ್ನು ಮೊಳಕೆಯಲ್ಲಿಯೇ ಶಮನ ಮಾಡುವಂಥ ಶಕ್ತಿಯನ್ನು ಹೊಂದಿದೆ. ಇದರ ಎಲೆಗಳು ಹೃದಯಾಕಾರವಾಗಿರುತ್ತದೆ. ಇದು ನಮ್ಮ ಮನೆಯಂಗಳದಲ್ಲಿಯೇ ಸುಲಭವಾಗಿ ಬೆಳೆಸ್ಬೋದಾದಂತಹ ಔಷಧೀಯ ಬಳ್ಳಿ. ಇದರ ಕಾಂಡ, ಎಲೆ, ಬೇರು ಎಲ್ಲವೂ ಔಷಧೀಯ ಗುಣಗಳನ್ನು ಹೊಂದಿದೆ. ಇನ್ನು ಅಮೃತ ಬಳ್ಳಿಯ ಉಪಯೋಗಗಳನ್ನು ನೋಡೋದಾದರೆ, ಅಮೃತ ಬಳ್ಳಿಯು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಚರ್ಮ ರೋಗ ನಿವಾರಣೆಗೆ ರಾಮಬಾಣವಿದ್ದಂತೆ. ಹಾಗೆ ಮಧುಮೇಹಕ್ಕೆ ಅಂದರೆ ದೇಹದಲ್ಲಿನ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡಲಿಕ್ಕೆ ಸಹಾಯಕವಾಗುತ್ತದೆ. ಉಸಿರಾಟದ ತೊಂದರೆ ಅಂದರೆ ಅಸ್ತಮ, ಶೀತ, ಕೆಮ್ಮು ಇವುಗಳ ನಿಯಂತ್ರಣಕ್ಕೆ ಸಹಾಯಕವಾಗಿದೆ. ಅಮೃತ ಬಳ್ಳಿಯನ್ನು ಬಳಸುವ ವಿಧಾನ ಅಂದರೆ ಇದನ್ನು ಕಷಾಯವಾಗಿ ಉಪಯೋಗಿಸ್ಬೋದು. ಬಳ್ಳಿಯ ತೊಗಟೆಯನ್ನು ನೀರಿನಲ್ಲಿ ಕುದಿಸಿ ಕುಡಿಯಬಹುದು. ಹಾಗೆ ಚೂರ್ಣವಾಗಿ ಅಂದರೆ ಒಣಗಿಸಿದ ತೊಗಟೆಯನ್ನು ಪುಡಿ ಮಾಡಿ ಉಪಯೋಗಿಸ್ಬೋದು. ಇನ್ನು ಗರ್ಭಿಣಿಯರು ವೈದ್ಯರ ಸಲಹೆ ಇಲ್ಲದೆ ಇದನ್ನು ಉಪಯೋಗಿಸಬಾರದು. ಮತ್ತು ಈ ಅಮೃತಬಳ್ಳಿ ಒಂದು ಪ್ರಾಕೃತಿಕ ಔಷಧ. ಆದರೆ ಯಾವುದೇ ಕಾಯಿಲೆಗೆ ಬಳಸುವ ಮುನ್ನ ಆಯುರ್ವೇದದ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳಬೇಕು.